ನಮಸ್ಕಾರ ಎಲ್ಲರಿಗೂ. ನಿನ್ನೆ ಒಂದು ಎಪಿಸೋಡ್ನಲ್ಲಿ ಟಾಸ್ಕನ್ನು ಕೊಟ್ಟಿದ್ದರು. ಆ ಟಾಸ್ಕ್ಗೆ ಅಶ್ವಿನಿ ಮತ್ತು ರಘು ಅವರು ವಿನ್ ಆಗಿಬಿಟ್ಟು ಸೂರಜ್ ಮತ್ತು ರಾಶಿಕಾ ಅವರ ಜೋಡಿಯನ್ನು ಹೊರಹಾಕಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಇವತ್ತಿನ ಒಂದು ಟಾಸ್ಕ್ನಲ್ಲಿ ಯಾರು ವಿನ್ ಆಗಿದ್ದಾರೆ ಮತ್ತು ಯಾವ ಜೋಡಿ ಹೊರ ಹೋಗಿದೆ ಎಂದು ನಾನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಒಂದು ಎಪಿಸೋಡಿನಲ್ಲಿ ಈ ಟಾಸ್ಕ್ನಲ್ಲಿ ಏನು ವಿಶೇಷ ಅಂದರೆ, ಬಿಗ್ ಬಾಸ್ ಹೇಳಿರುವಂತೆ ನಾಲ್ಕು ಜೋಡಿಗಳಿಗೆ ಒಂದು ಟಾಸ್ಕ್ ಅನ್ನು ನೀಡಿರುತ್ತಾರೆ. ಅವರ ಮುಂದ್ಗಡೆ ಒಂದು ನಿಗದಿಪಡಿಸಿದಂತ ಜಾಗ ಇರುತ್ತದೆ. ಆ ಜಾಗದಲ್ಲಿ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಇದ್ದಂತ ಚಿಕ್ಕ ಮತ್ತು ದೊಡ್ಡ ಬಾಲ್ಗಳನ್ನು ಕಲೆಕ್ಟ್ ಮಾಡಿಬಿಟ್ಟು ಅಲ್ಲಿ ಅವರ ನಿಗದಿಪಡಿಸಿದ ಜಾಗದಲ್ಲಿ ಹೆಚ್ಚು ಕಲೆಕ್ಟ್ ಮಾಡಬೇಕಿರುತ್ತದೆ. ಆದರೆ ಅಲ್ಲಿ ಕಮ್ಮಿ ಯಾರು ಕಲೆಕ್ಟ್ ಮಾಡ್ತಾರೋ, ಅಂದರೆ ಒಂದು ಜೋಡಿ ಯಾವುದಾದ್ರು ಕಮ್ಮಿ ಕಲೆಕ್ಟ್ ಮಾಡಿದರೆ ಆ ಜೋಡಿ ಈ ಒಂದು ಕ್ಯಾಪ್ಟನ್ಸಿ ರೇಸ್ನಿಂದ ಹೊರಗುಳಿತಾರೆ ಅಂತ ಬಿಗ್ ಬಾಸ್ ಹೇಳ್ತಾರೆ. ಅದೇ ರೀತಿಯಾಗಿ ಎಲ್ಲರೂ ಅವರವರ ನಿಗದಿಪಡಿಸಿದಂಥ ಜಾಗದಲ್ಲಿ ಆ ಬಾಲ್ಸ್ಗಳನ್ನು ಕಲೆಕ್ಟ್ ಮಾಡಿ ಹಾಕ್ತಾರೆ. ಹಾಕಿ ಅದೇ ರೀತಿಯಾಗಿ ಇಲ್ಲಿ ಗಿಲ್ಲಿ ಮತ್ತು ಕಾವ್ಯ ಅವರು ಕಮ್ಮಿ ಬಾಲ್ಸ್ಗಳನ್ನು ಕಲೆಕ್ಟ್ ಮಾಡಿ ಹಾಕ್ತಾರೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಈ ಒಂದು ಕ್ಯಾಪ್ಟನ್ಸಿ ರೇಸ್ನಿಂದ ಗಿಲ್ಲಿ ಮತ್ತು ಕಾವ್ಯ ಅವರು ಹೊರಗುಳಿತಾರೆ ಅಂತ ಹೇಳ್ಬೋದು. ಮತ್ತು ಹೆಚ್ಚು ಕಲೆಕ್ಟ್ ಮಾಡಿದಂಥ ಜೋಡಿ ಯಾರಪ್ಪ ಅಂದರೆ ಅಭಿಷೇಕ್ ಮತ್ತು ಚೈತ್ರ, ಅಶ್ವಿನಿ ಮತ್ತು ರಘು, ಮಾಳು ಮತ್ತು ರಕ್ಷಿತ್. ಈ ಜೋಡಿಗಳು ಹೆಚ್ಚು ಬಾಲನ್ನು ಕಲೆಕ್ಟ್ ಮಾಡಿಬಿಟ್ಟು ಅವರ ನಿಗದಿಪಡಿಸಿದಂಥ ಜಾಗದಲ್ಲಿ ಬಾಲ್ಗಳನ್ನು ಹಾಕಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಅದೇ ರೀತಿಯಾಗಿ ಇವರು ಕ್ಯಾಪ್ಟನ್ಸಿ ರೇಸ್ಗೆ ಆಯ್ಕೆಯಾಗಿದ್ದಾರೆ ಅಂತ ಹೇಳ್ಬೋದು. ಗಿಲ್ಲಿ ಮತ್ತು ಕಾವ್ಯ ಅವರು ಹೊರಗುಳಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ವಾರದ ಕ್ಯಾಪ್ಟನ್ಸಿಗೆ ಯಾರು ಆಯ್ಕೆಯಾಗಿ ಕ್ಯಾಪ್ಟನ್ ಆಗುತ್ತಾರೆ ಅಂತ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದ.